ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10ಕ್ಕೆ ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಕಿಚ್ಚ ಸುದೀಪ್ ಅವರು ಯಾವಾಗ ಬರ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಟಾಪ್ 6 ಮೆಂಬರ್ಸ್ ಇದ್ದಾರೆ. ಸೊ ಇವರಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ, ಇನ್ನು ಟಾಪ್ 5 ಮೆಂಬರ್ಸ್ ಇರ್ತಾರೆ. ಸೊ ಈಗಿರುವಾಗ ಕಿಚ್ಚ ಸುದೀಪ್ ಅವರು ಪ್ರತಿ ಸೀಸನಲ್ಲೂ ಕೂಡ ಲಾಸ್ಟ್ ಮೂಮೆಂಟಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದು ಅಲ್ಲಿರುವಂಥ ಸ್ಪರ್ಧೆಗಳ ಜೊತೆಗೆ ಮಾತನಾಡಿ ಊಟ ಮಾಡ್ಕೊಂಡು ಅಥವಾ ಕಾಫಿ ಗಿಫಿ ಕುಡಿದು ಹೊರಗಡೆ ಹೋಗುವಂತಹ ಒಂದು ವಾಡಿಕೆ ಇದೆ. ಸೊ ಈಗಿರುವಾಗ ಬಿಗ್ ಬಾಸ್ ಕನ್ನಡ ಸೀಸನ್ 10 ಇನ್ನು ಕೇವಲ 7 ದಿನ ಬಾಕಿ ಇದೆ. ಸೊ ಹೀಗಿರುವಾಗ ಕಿಚ್ಚ ಸುದೀಪ್ ಅವರು ಇನ್ನೂ ಕೂಡ ಬಿಗ್ ಬಾಸ್ ಮನೆಗೆ ಬರಲಿಲ್ವಲ್ಲ ಅಂತೇಳಿ ನಮಗೂ ಕೂಡ ಬೇಜಾರಾಗ್ತಾ ಇದೆ. ಅವರು ಬಂದು ಅಲ್ಲಿರುವ ಸ್ಪರ್ಧೆಗಳಿಗೆ ಇನ್ನೂ ಸ್ವಲ್ಪ ಸ್ಫೂರ್ತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಾರೆ. ಸದ್ಯ ಈ ಒಂದು ಟ್ರೋಫಿಯನ್ನು ಗೆಲ್ಲೋದಕ್ಕೆ ಎಲಿಜಿಬಲ್ ಆಗಿರುವಂಥ ಕಂಟೆಸ್ಟೆಂಟ್ ಅಂತಂದರೆ ಅದು karthik ಅವರು, vinay ಅವರು, ಹಾಗೆ ಸಂಗೀತ ಅವರು, Thukali santhosh ಅವರು ಕೂಡ ಎಲಿಜಿಬಲ್ ಆಗಿದ್ದಾರೆ. ನನಗೆ ಅನ್ನಿಸ್ತಾ ಇದೆ, ನಾನು ಇವರನ್ನ ಲೈನ್ ಅಪ್ ಮಾಡಿದ್ರು ಕೂಡ ಬಿಗ್ ಬಾಸ್ ಯಾಕೋ ಒಂದು ಕಡೆ Varthur Santhosh ಅವರಿಗೆ ಟ್ರೋಫಿಯನ್ನು ಕೊಡ್ಬೋದಾ ಅಥವಾ ಕೊಡ್ತಾರಾ ಅಂತೇಳಿ ಡೌಟು ಶುರುವಾಗಿದೆ. ಯಾಕಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 7 ಅನ್ಸುತ್ತೆ I think, ತೆಲುಗುನಲ್ಲಿ ಈಗ ಇತ್ತೀಚೆಗಷ್ಟೇ ಮುಗೀತು. ಅಲ್ಲಿ ಪಲ್ಲವಿ ಪ್ರಶಾಂತ್ ಅಂತೇಳಿ ರೈತನ ಮಗ, ಹಾಗೆ ರೈತ ಕೂಡ ಆಗಿದ್ದರು, ಅವರಿಗೆ ಆ ಒಂದು ಟ್ರೋಫಿಯನ್ನು ಕೊಟ್ಟರು. ಸೊ ಇಲ್ಲೂ ಕೂಡ ಒಂದು ಕಡೆ ವ್ಯಕ್ತಿತ್ವನೇ ಬದಲಾಗ್ದಲೆ ಡೇ ಒನ್ನಿಂದನೂ ಕೂಡ ಜನರನ್ನು ನಗಿಸ್ತಾ ಎಂಟರ್ಟೈನ್ಮೆಂಟ್ ಮಾಡ್ತಾ ಅವರು ಕೂಡ ಚೆನ್ನಾಗಿ ಟಾಸ್ಕನ್ನು ಆಡ್ತಾ ವ್ಯಕ್ತಿತ್ವ ಎಲ್ಲೂ ಕೂಡ ಬದಲಾಗದಲ್ಲಿ ನೀಟಾಗಿ ಒಬ್ಬ ಒಳ್ಳೆ ವ್ಯಕ್ತಿ ಅಂತೇಳಿ ಹೆಸರನ್ನು ಗಳಿಸ್ಕೊಂಡು ಬಂದಿರೋಂಥ ವ್ಯಕ್ತಿ ಅಂತಂದರೆ ಅದು Varthur Santhosh. ಸೊ ಹಾಗಾಗಿ Varthur Santhosh ಅವರಿಗೆ ಈ ಒಂದು ಟ್ರೋಫಿ ಸಿಗುತ್ತಾ ಅಥವಾ ಕೊಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಾದ್ರೆ ಸದ್ಯ ಕಿಚ್ಚ ಸುದೀಪ್ ಅವರು ಆದಷ್ಟು ಬೇಗ ಬಿಗ್ ಬಾಸ್ ಮನೆ ಒಳಗಡೆ ಬರಲಿ ಅಂತ ನಾನು ಕೂಡ ಹೇಳ್ತೀನಿ. ನೀವು ಕೂಡ ಏನಾದರೂ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಗೆ ಬರೋದು ಇಷ್ಟ ಇದ್ದರೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.